Hello, hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ದಿನ ಆಗಿತ್ತು ನಾನು ಈ ಥರ ವಿಡಿಯೋ ಮಾಡಿ, ಯಾಕಂದರೆ ಸ್ವಲ್ಪ ಬ್ಯುಸಿ ಇದ್ರೋದ್ರಿಂದ ಮಾಡೋಕ್ಕಾಗಿರಲಿಲ್ಲ. ಸೊ ಕುಕ್ಕಿಂಗ್ ಬಗ್ಗೆನೇ ವಿಡಿಯೋ ಮಾಡ್ತಾಯಿದ್ದೆ. ಸೊ ಇವತ್ತು ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದು ಏನಪ್ಪ ಅನ್ನೋದಾದರೆ ಗೃಹಲಕ್ಷ್ಮಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿದು ಯಾರ್ಯಾರಿಗೆಲ್ಲ ಅಮೌಂಟ್ ಬಂದಿದೆ ಅವರೆಲ್ಲ ಕಮೆಂಟ್ ಮಾಡಿದ್ರಿ, ಜೊತೆಗೆ ಬರದೇ ಇರೋರು ಕೂಡ ಕಮೆಂಟ್ ಮಾಡಿದ್ರಿ. ಇನ್ನು 20ನೇ ಕಂತಿನ ಅಮೌಂಟು ಬಂದಿದೆಯಾ ಬಂದಿಲ್ವಾ, ಅಥವಾ ಇವತ್ತು ನಾಳೆ ಅಥವಾ ನಿನ್ನೆಯಿಂದ ಸ್ಟಾರ್ಟ್ ಆಗಿದೆಯಾ ಅಂತ ಹೇಳ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಏನನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತು ನಾನು ಗೃಹಲಕ್ಷ್ಮಿ ಬಗ್ಗೆ ಮಾತಾಡ್ತಾ ಇದ್ದೀನಿ. 19ನೇ ಕಂತು ಲಾಸ್ಟ್ ಎಲ್ಲ ಬಂದಿದಾಗ ಕೆಲವರು ಬಂದಿದೆ ಅಂತ ಮೆಸೇಜ್ ಹಾಕಿದ್ರಿ, ಕೆಲವರು ಬಂದಿಲ್ಲ ಅಂತ ಹೇಳಿದ್ರಿ. ಸೊ 19ನೇ ಕಂತು ಅಮೌಂಟು ಎಲ್ಲರಿಗೂ ಆಲ್ಮೋಸ್ಟ್ ಬಂದಿದೆ. ಸೊ ಬಂದಿಲ್ಲದೆ ಇರೋರು ಕೂಡ ಇದ್ದಾರೆ, ಕೆಲವ್ರಿಗೆ ಈ ಒಟ್ಟಿಗೆ ಅಮೌಂಟ್ ಬರುತ್ತೆ ಅಂತ ಕೂಡ ಹೇಳಿದರು. ಈಗ ಆಲ್ರೆಡಿ ಜೂನ್ 1 ಆಗೋಗ್ಬಿಟ್ಟಿದೆ. ಸೊ ಈ ಬಂದರೆ ಈಗ ಮೇ 31 ಒಳಗಡೆನೆ ಕಂತು ಮೂರ್ದೇನಿದೆ ಅದು ಬರುತ್ತೆ ಅಂತ ಕೂಡ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿದ್ದು. ಸೊ ಇವಾಗ ಏನಾಗಿದೆ ಅಂದರೆ 19ನೇ ಕಂತಿನ ಅಮೌಂಟು ಮಾತ್ರ ಒಂದು ಸ್ಟೆಪ್ಪು ರಿಲೀಸ್ ಮಾಡಿದರು. ಸೊ 20ನೇ ಕಂತಿನ ಅಮೌಂಟು ಕೂಡ ನಿನ್ನೆಯಿಂದ ರಿಲೀಸ್ ಮಾಡಿದ್ದಾರೆ. ಸೊ ಆಲ್ರೆಡಿ ಒಂದು 26ರಿಂದ 28 ಜಿಲ್ಲೆಗಳಿಗೆ ಕ್ರೆಡಿಟ್ ಆಗಿದೆ. ಸೊ ಯಾವುದೇ ಜಿಲ್ಲೆ, ಬೆಳಗಾವಿ, ಬ್ಯಾಂಗ್ಳೂರು, ಕೆಲವು ಕಡೆ ಮೈಸೂರು ಕಡೆನೂ ಆಗಿದೆ. ಈ ಕಡೆ ಒಂದು ಸ್ಟೆಪ್ ಬೈ ಸ್ಟೆಪ್ ಆಗ್ತಾ ಇದೆ. ಸೊ ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿದರು ಏನಪ್ಪ ಅನ್ನೋದಾದರೆ, ಈ ಮಾರ್ಚ್ ಮಂತ್ ಮಾತ್ರ ಡಿಲೇ ಆಗಿದ್ದು because ಏನಪ್ಪ ಅಂತ ಅನ್ನೋದಾದರೆ March year end financial year end ಆಗಿರೋದ್ರಿಂದ ಆ ಮಂತದ ಅಷ್ಟೇ ಪ್ರಾಬ್ಲಮ್ ಆಗಿದ್ದಿದ್ದು. ಸೊ ಕಳ್ಸೋಕ್ಕೆ ಅಂದರೆ ಫೈನಾನ್ಷಿಯಲ್ ಇಯರ್ ಎಂಡ್ ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಹಣಕಾಸುದು ಏನಿದೆ ಅದು ಫೈಲ್ ಆಗಬೇಕು, ಸೊ ಅಮೌಂಟು ಬಿಡುಗಡೆ ಮಾಡಬೇಕು ಅನ್ನೋದಾದರೂ ಎಲ್ಲರದು ಪ್ರಾಬ್ಲಮ್ ಆಗೇ ಆಗುತ್ತೆ. ಸೊ ಆ ಡಿಲೇಯಿಂದ ಅಮೌಂಟ್ ಬರೋದು ಸ್ವಲ್ಪ ಲೇಟ್ ಆಗಿತ್ತು ಅಂತ ಹೇಳ್ತಾಯಿದ್ರು. ಸೊ ಈಗ ಅದು ಮುಗ್ದಿದೆ. ಸೊ ಮಾರ್ಚ್ ಮಂತ್ ಕ್ಲಿಯರ್ ಆಯಿತು ಅನ್ನೋದಾದರೆ ಏಪ್ರಿಲ್ ಮಂತಲ್ಲೂ ಬಂದಿದೆ. ಸೊ ಮೇ ಮಂತದ ಅಮೌಂಟು ಈಗ ಬರಬೇಕು. ಅಂದರೆ ಮಾರ್ಚ್ ಮಂತದ್ದು ಬಂದಿದೆ ಅಂದರೆ ಏಪ್ರಿಲ್ ಮೇದು 2 ಮಂತ್ಸ್ದು ಅಮೌಂಟ್ ನಮಗೆ ಬರಬೇಕು. ಸೊ ಅದು ಏನಪ್ಪ ಅನ್ನೋದಾದರೆ 20ನೇ ಕಂತಿನ ಅಮೌಂಟು ನಿನ್ನೆಯಿಂದ ಆಲ್ಮೋಸ್ಟ್ ಎಲ್ಲರಿಗೂ ಕ್ರೆಡಿಟ್ ಆಗಿದೆ. ಸೊ ಕ್ರೆಡಿಟ್ ಆಗ್ತಾ ಇದೆ, ಬಂದಿರೋರು ಕೂಡ ಹೇಳ್ತಾ ಇದ್ದಾರೆ ಬಂದಿದೆ ಅಂತ. ಸ್ಟೆಪ್ ಬೈ ಸ್ಟೆಪ್ ಅಂತ ಅನ್ನೋದಾದರೆ ಕೆಲವ್ರಿಗೆ 50% ಈಗ ತುಂಬ ಜಿಲ್ಲೆಗಳಲ್ಲಿ ಲಮ್ಸ್ ಅಮೌಂಟ್ ಅಂದರೆ ಯಾವ ಥರಪ್ಪ ಅನ್ನೋದಾದರೆ ಒಟ್ಟೊಟ್ಟಿಗೆ ಬಿಡುಗಡೆ ಮಾಡೋಕ್ಕಾಗಲ್ಲ. ಸೊ ಏನಪ್ಪ ಅಂದರೆ ಒಂದು ಕಡೆಯಿಂದ ಅಮೌಂಟ್ ಹಾಕೊಂಡು ಬರ್ತಾ ಇದ್ದಾರೆ. ಸೊ ನಮಗೂ ಮೆಸೇಜ್ ಬರ್ತಾ ಇದೆ. ಸೊ ಬಂದಿರೋರೆಲ್ಲ ಏನು ಹೇಳ್ತಾ ಇದ್ದಾರೆ ಅಂದರೆ ನಮಗೂ ಕೂಡ ಅಮೌಂಟ್ ಬಂದಿದೆ ಅಂತ ಮೆಸೇಜ್ ಆಗ್ತಾ ಇದ್ದಾರೆ. ಸೊ ಮೆಸೇಜ್ ಅಂದರೆ ಅಮೌಂಟ್ ಬರದೇ ಇರೋರು ಕೂಡ ಮೆಸೇಜ್ ಆಗ್ತಾ ಇದ್ದಾರೆ ನಮಗಿನ್ನೂ ಬಂದಿಲ್ಲ ಅಂತ. ಸೊ ಲಾಸ್ಟು 19ನೇ ಕಂತಿನ ಅಮೌಂಟು ಜೊತೆಗೆ 20ನೇ ಕಂತಿನ ಅಮೌಂಟು ಕೂಡ ಯಾರಿಗೆ ಬಂದಿಲ್ಲ ಅದು ಈಗ ಸೇರಿ ಒಟ್ಟಿಗೆ ಬರುತ್ತೆ ಅಂತ ಕೂಡ ಮಾಹಿತಿ ಇದೆ. ಸೊ ವೆಯ್ಟ್ ಮಾಡಿ, ಯಾಕಂದರೆ ಎಲ್ಲರಿಗೂ ಅಮೌಂಟು ಕೆಲವರು ಸೇವ್ ಮಾಡ್ತಾ ಇರ್ತಾರೆ, ಕೆಲವರು ಮನೆ ಖರ್ಚಿಗೆ ಅಂತ ಯೂಸ್ ಮಾಡ್ತಾ ಇರ್ತಾರೆ, ಕೆಲವ್ರಿಗೆ ಸ್ಕೂಲ್ ಮಕ್ಕಳಿಗೆ ಮೆಡಿಸನ್ಸು, ಮಕ್ಕಳ ಫೀಸ್ಗೆ ಅಥವಾ ಮನೆ ಖರ್ಚಿಗೆ ಅಂತ ಹೇಳಿ ಎಲ್ಲರೂ ಕೂಡ ಯುಟಿಲೈಸ್ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಕೆಲವರು ಸೇವಿಂಗ್ಸ್ ಅಂತ ಹೇಳಿ ಅಕೌಂಟಲ್ಲೇ ಇಟ್ಕೊಳ್ತಾ ಇದ್ದಾರೆ. ಸೊ ಎಲ್ಲರಿಗೂ ಈಗ ಅಮೌಂಟು ಕ್ರೆಡಿಟ್ ಆಗುತ್ತೆ. ಸೊ ಆಗಿರೋರು ಕೂಡ ನನ್ನ ವೀಡಿಯೋನ ನೋಡಿದ್ರೆ ದಯವಿಟ್ಟು ಬಂದಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಬರದೇ ಇರೋರು ಕೂಡ ಬಂದಿಲ್ಲ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನು ಏನಪ್ಪ ಅನ್ನೋದಾದರೆ ನಮಗೆ ಬಂದಿರೋ ಮಾಹಿತಿಲಿ ನಿನ್ನೆಯಿಂದನೇ ಕ್ರೆಡಿಟ್ ಆಗಿದೆ. ಸೊ ಬರದೇ ಇರೋರಿಗೆ ಇವತ್ತು ನಾಳೆ ಸೊ ರಜೆ ಇರೋದ್ರಿಂದ ಮಂಡೇ ಡೆಫಿನೆಟ್ಲಿ ಅಮೌಂಟು ಎಲ್ಲರಿಗೂ ಕ್ರೆಡಿಟ್ ಆಗುತ್ತೆ. ಯಾಕನ್ನೋದಾದರೆ ಕೆಲವ್ರಿಗೆ ಅಂತನ್ನೋದಾದರೆ ಒಂದು 25ರಿಂದ 28 ರಾಜ್ಯಗಳಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ ಅಮೌಂಟು. ಸೊ ಕೊಡ್ತಾ ಇದ್ದಾರೆ ಅವರು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನೇ ಹೇಳಿರೋದು ಅಂತನ್ನೋದಾದರೆ, ನಾವು ಆಲ್ರೆಡಿ ಹಣಕಾಸು ಡಿಪಾರ್ಟ್ಮೆಂಟ್ ಏನಿದೆ ಅದಕ್ಕೆ ಆಲ್ರೆಡಿ ಕನ್ಫರ್ಮೇಷನ್ ಕೊಟ್ಟಿದ್ದೀವಿ. ಸೊ ಅಮೌಂಟು ಬರಲಿಕ್ಕೆ ತಡ ಆಗ್ತಾ ಇದೆ ಅನ್ನೋದಾದರೆ ಒಂದು ಕಡೆಯಿಂದ ಅಮೌಂಟ್ ಹಾಕ್ಲಿಕ್ಕೂ ಕೂಡ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ಯಾರಿಗೆ ಅಮೌಂಟ್ ಆದ್ರೂ ಸರ್ಕಾರದಿಂದ ಏನು ರೂಲ್ಸ್ ಮಾಡಿದಾರೋ ಖಂಡಿತ ಆ ಅಮೌಂಟು ಯಾರಿಗೂ ಮಿಸ್ ಆಗದೇ ಕೊಡ್ತೀವಿ, ಜೊತೆಗೆ ಬರುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಬಂದೇ ಬರುತ್ತೆ ಎಲ್ಲರಿಗೂ. ಈ ವೀಕ್ ಅಂದರೆ ನಿನ್ನೆ ಬಂದಿರೋರು ಕೂಡ ಎಷ್ಟೋ ಜನಗಳಿಗೆ ಬಂದಿದೆ. ಸೊ ಇವತ್ತು ನಾಳೆನೂ ಬರಬಹುದು. ಇನ್ ಕೇಸ್ ಏನಾದ್ರು ರಜೆ ಇರೋದ್ರಿಂದ ಬಂದಿಲ್ಲ ಅನ್ನೋದಾದರೆ ಮಂಡೇ ಅಂತೂ ಡೆಫಿನೆಟ್ಲಿ ಎಲ್ಲರಿಗೂ ಅಮೌಂಟು ಕ್ರೆಡಿಟ್ ಆಗೇ ಆಗುತ್ತೆ. ಯಾಕನ್ನೋದಾದರೆ ಇಷ್ಟು ವರ್ಷ ಅಂದರೆ 1.5 ವರ್ಷದಿಂದನೂ ಕೊಟ್ಕೊಂಡು ಬಂದಿದೆ ಸರ್ಕಾರ. ಸೊ ಈಗಲೂ ಅದು ಯಾವುದೇ ರೀತಿ ಮೋಸ ಆಗಲ್ಲ, ಕೊಡ್ತಾರೆ ಅಂತ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾರೆ. ಲಾಸ್ಟ್ ಹೇಳ್ತಾ ಇದ್ರು DK ಸರು, ನಾವು ಕೊಡ್ತೀವಿ ಅಂತ ಹೇಳ್ತಾ ಇದ್ದೀವ, ನಾವು ಕೊಡಲೇಬೇಕಾ ಅಂತೆಲ್ಲ. ಅದೆಲ್ಲ ಏನಪ್ಪ ಅಂತ ಅನ್ನೋದಾದರೆ ಅವ್ರಿಗೆ ಸ್ವಲ್ಪ ಬೇಜಾರಾಗಿರೋದ್ರಿಂದ ಆ ಥರ ಅಂದಿರ್ಬೋದು. ಬಟ್ ಡೆಫಿನೆಟ್ಲಿ ಅಮೌಂಟ್ ಅಂತ ಎಲ್ಲರಿಗೂ ಬಂದೇ ಬರುತ್ತೆ. ಸೊ ನಮಗೂ ಯಾರಿಗೆ ನನ್ನ ಸರೌಂಡಿಂಗಲ್ಲಿ ನಾನು ಕೇಳಿ ವಿಚಾರಿಸಿದ ಪ್ರಕಾರ ಅಮೌಂಟು ಕೆಲವ್ರಿಗೆ ಬಂದಿದೆ, ಅಮೌಂಟು ಕೆಲವ್ರಿಗೆ ಬಂದಿಲ್ಲ. ಈಗ ಏನಪ್ಪ ಆಗ್ತಾ ಇದೆ ಅನ್ನೋದಾದರೆ, ಸುಮ್ಮನೆ ಏಜ್ ಆಗಿರೋರ್ಗೂ ಕೂಡ ಈಗ ಪೆನ್ಷನ್ ಅಮೌಂಟ್ ತೊಗೊಳ್ತಾ ಇದ್ದಾರೆ. ಈಗ 60 ಅಬೋರ್ಸ್ ಇರೋರ್ಗೂ ಕೂಡ 1200 ಪ್ಲಸ್ 2000 ಅಂದರೆ 3200 ಎಲ್ಲರಿಗೂ ಬರ್ತಾ ಇದೆ. ಏಜ್ ಆಗಿರೋರ್ಗೆ ಇದೊಂದು ಬೆನಿಫಿಟ್ ಆಗುತ್ತೆ, ಯಾಕಂದರೆ ಮೆಡಿಸನ್ಸ್ಗೆ ಆಲ್ಮೋಸ್ಟ್ ಯೂಸ್ ಆಗುತ್ತೆ. ಯಾಕಂದರೆ ಏಜ್ ಆಗಿರೋರಿಗೆ ಮೆಡಿಸನ್ಸ್ ಮೇನ್ ಇರೋದ್ರಿಂದ ಹೆಲ್ತಿಗೆ ಇವರು ಸರ್ಕಾರದಿಂದ ಕೊಡ್ತಾರೋ ಅಮೌಂಟು ತುಂಬಾ ಬೆನಿಫಿಟ್ ಆಗ್ತಾ ಇದೆ ಅಂತ ಹೇಳ್ತಾ, ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡಿದ್ದೀರೋ ನನ್ನ ವೀಡಿಯೋನ ಅವರೆಲ್ಲ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಅಮೌಂಟ್ ತೊಗೊಂಡಿರೋರೆಲ್ಲ ಮೆಸೇಜ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಗೃಹಲಕ್ಷ್ಮಿ 20ನೇ ಕಂತಿನ ಅಮೌಂಟು ನಿನ್ನೆಯಿಂದನೇ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಯಾರ್ಯಾರಿಗೆ ಮೆಸೇಜ್ ಬಂದಿಲ್ವೋ ಅವರೆಲ್ಲ ಹೋಗಿ ಬ್ಯಾಂಕಲ್ಲಿ ಒಂದ್ಸರಿ ಚೆಕ್ ಮಾಡಿಸಿ, ಜೊತೆಗೆ ನಿಮ್ಮ ಅಕೌಂಟಿಂದ ಬ್ಯಾಂಕ್ ಪಾಸ್ಬುಕ್ನ ತೊಗೊಂಡೋಗಿ ಅಪ್ಡೇಟ್ ಮಾಡಿಸಿ. ಯಾಕಂದರೆ ಅಪ್ಡೇಟ್ ಮಾಡಿಸೋದ್ರಿಂದ ಅಲ್ಲಿ ನಮಗೆ ಏನು ಕ್ರೆಡಿಟ್ ಆಗಿದೆ ಇಲ್ವಾ ಅಂತ ಅನ್ನೋದು ಕೂಡ ಗೊತ್ತಾಗುತ್ತೆ. ಸೊ ಬಂದೇ ಬರುತ್ತೆ ಅಮೌಂಟು ಕೂಡ, ಬರದೇ ಇರೋರ್ಗೂ ಬರುತ್ತೆ. ಈಗ ಆಲ್ರೆಡಿ ತೊಗೊಂಡಿದ್ದಾರೆ. ಸೊ ಮಂಡೇ ನೆಕ್ಸ್ಟ್ ವೀಕಲ್ಲಿ ಕೂಡ ವೆಯ್ಟ್ ಮಾಡಿ. ಆಲ್ಮೋಸ್ಟ್ 50%ಗೆ ಇವಾಗ ಕಳಿಸಿದ್ದಾರೆ ಅಂತ ಅನ್ನೋದಾದರೆ ನೆಕ್ಸ್ಟ್ 50% ನೆಕ್ಸ್ಟ್ ವೀಕ್ ಅಂದರೆ ಮಂಡೇಯಿಂದನೇ ಬರುತ್ತೆ ಅಂತ ಹೇಳ್ತಾ, ಮತ್ತೆ ನಾಳೆ ಒಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.